ಹಾಯ್ ಸ್ನೇಹಿತರೆ, ಹುಣ್ಣಿಮೆ ದಿವಸ ನಾವು ಕೆಲವೊಂದು ತಪ್ಪುಗಳನ್ನು ಮಾಡುವುದರಿಂದಲೂ ಕೂಡ ನಮ್ಮ ಜೀವನದಲ್ಲಿ ಸಂಕಷ್ಟಗಳನ್ನು ನಾವು ಎದುರಿಸಬೇಕಾಗುತ್ತದೆ. ಹಾಗೂ ಹುಣ್ಣಿಮೆ ದಿವಸ ಯಾವೆಲ್ಲ ಕೆಲಸಗಳನ್ನು ಮಾಡಬಾರದು, ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು. ಈ ಹುಣ್ಣಿಮೆ ತುಂಬಾ ಶ್ರೇಷ್ಠವಾದ ಹುಣ್ಣಿಮೆ ಸ್ನೇಹಿತರೆ. ಈ ಆಷಾಢ ಮಾಸದಲ್ಲಿ ಬಂದಿರುವ ಹುಣ್ಣಿಮೆ ತುಂಬ ಶ್ರೇಷ್ಠವಾದ ಹುಣ್ಣಿಮೆ. ಆ ದಿವಸ ಏನೆಲ್ಲ ಕೆಲಸಗಳನ್ನು ಮಾಡುವುದರಿಂದ ನಮ್ಮ ಜೀವನದಲ್ಲಿ ನಾವು ಯಶಸ್ಸನ್ನು ಗಳಿಸಬಹುದು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ ಆಂಜನೇಯ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಜುಲೈ ತಿಂಗಳ ಹುಣ್ಣಿಮೆಯನ್ನು ಗುರುಪೌರ್ಣಿಮೆ ಎಂದು ಆಚರಿಸಲಾಗುತ್ತದೆ. 2025ರಲ್ಲಿ ಇದು ಜುಲೈ 10ರಂದು ಬರುತ್ತದೆ. ಇದನ್ನು ಆಷಾಢ ಪೌರ್ಣಿಮೆ ಎಂದು ಕರೆಯುತ್ತಾರೆ ಮತ್ತು ಈ ದಿನದಂದು ವೇದವ್ಯಾಸರ ಜನ್ಮದಿನವನ್ನು ಆಚರಿಸಲಾಗುತ್ತದೆ. ಜುಲೈ ತಿಂಗಳ ಹುಣ್ಣಿಮೆಯು ಗುರು ಪೌರ್ಣಿಮೆ ಅಥವಾ ಆಷಾಢ ಪೌರ್ಣಿಮೆ ಎಂದು ಪ್ರಸಿದ್ಧವಾಗಿದೆ. ಇದು ಹಿಂದೂ ಧರ್ಮದಲ್ಲಿ ಬಹಳ ಪ್ರಮುಖವಾದ ಹಬ್ಬವಾಗಿದೆ. ಈ ದಿನದಂದು ಗುರುಗಳ ಮತ್ತು ಶಿಕ್ಷಕರನ್ನು ಪೂಜಿಸಲಾಗುತ್ತದೆ. ವೇದವ್ಯಾಸರನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ, ಏಕೆಂದರೆ ಅವರು ಮಹಾಭಾರತ ಮತ್ತು ಪುರಾಣಗಳ ಕರ್ತೃ ಎಂದು ಪರಿಗಣಿಸಲಾಗಿದೆ. ಈ ದಿನದಂದು ಜನರು ತಮ್ಮ ಗುರುಗಳಿಗೆ ಗೌರವ ಸಲ್ಲಿಸುತ್ತಾರೆ ಮತ್ತು ಅವರ ಆಶೀರ್ವಾದವನ್ನು ಪಡೆಯುತ್ತಾರೆ. ವಿಷ್ಣು ಮತ್ತು ಗುರುಗಳನ್ನು ಪೂಜಿಸುವುದರ ಜೊತೆಗೆ ಸತ್ಯನಾರಾಯಣ ಪೂಜೆಯನ್ನು ಮಾಡಲಾಗುತ್ತದೆ. ಸ್ನೇಹಿತರೆ, ನಾವು ಈಗ ಬರುವ ಜುಲೈ 10ರಂದು ಹುಣ್ಣಿಮೆ ದಿವಸ ನಾವು ಗುರುಗಳನ್ನು ಮತ್ತು ನಮ್ಮ ಶಿಕ್ಷಕರನ್ನು ಪೂಜಿಸಬೇಕು ಮತ್ತು ವಿಷ್ಣುವನ್ನು ಆರಾಧಿಸಬೇಕು. ಇನ್ನು ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು ಎನ್ನುವುದನ್ನು ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಹುಣ್ಣಿಮೆ ದಿನ ಮರೆತು ಈ ಕೆಲಸವನ್ನು ಮಾಡಿದರೂ ಅಪರಾಧ. ಹುಣ್ಣಿಮೆ ಅಥವಾ ಪೌರ್ಣಮಿಯ ದಿನ ನಾವು ಮಾಡುವ ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳಿಂದ ನಮ್ಮ ಜೀವನವೇ ನರಕ ಆಗಿ ಹೋಗಿಬಿಡುತ್ತದೆ. ನೀವು ಊಹಿಸಬಹುದು, ಹುಣ್ಣಿಮೆ ದಿವಸ ಮಾಡುವ ಕೆಲವೊಂದು ಕೆಲಸಗಳಿಂದ ನಮ್ಮ ಜೀವನ ಹಾಳಾಗುತ್ತದೆಯಾ ಎನ್ನುವ ಅನುಮಾನ ನಿಮ್ಮಲ್ಲಿ ಕಾಡಬಹುದು ಸ್ನೇಹಿತರೆ. ಖಂಡಿತವಾಗಿ ನಮ್ಮ ಜೀವನಕ್ಕೆ ನರಕವನ್ನು ತರುವಂತಹ ಕೆಲಸಗಳನ್ನು ನಾವು ನಮ್ಮ ಕೈಯಾರೆ ಮಾಡಿಕೊಳ್ಳುತ್ತೇವೆ. ಸ್ನೇಹಿತರೆ, ಹುಣ್ಣಿಮೆ ದಿವಸ ಇಂತಹ ಆಹಾರವನ್ನು ಸೇವಿಸಬಾರದು. ಹುಣ್ಣಿಮೆ ದಿವಸ ಗುಣವುಳ್ಳವಂತಹ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯಂತಹ ಆಹಾರ ಸೇವನೆಯನ್ನು ನಿಷೇಧಿಸಲಾಗಿದೆ. ಇದಲ್ಲದೆ ನೀವು ಈ ದಿನ ಮಾಂಸಾಹಾರವನ್ನು, ಮೀನು, ಮೊಟ್ಟೆಯಂತಹ ಆಹಾರವನ್ನು ಸೇವಿಸಬಾರದು. ಮದ್ಯದಂತಹ ಅಮಲು ಪದಾರ್ಥಗಳನ್ನು ಕೂಡ ನೀವು ತೆಗೆದುಕೊಳ್ಳಬಾರದು. ಈ ಹುಣ್ಣಿಮೆ ದಿನದಂದು ನೀವು ಇಂತಹ ಆಹಾರವನ್ನು ಸೇವಿಸುವುದರಿಂದ ಅದು ನಿಮ್ಮ ದೇಹ ಮತ್ತು ಮನಸ್ಸನ್ನು ಕಲುಷಿತಗೊಳಿಸುತ್ತದೆ. ಆಧ್ಯಾತ್ಮಿಕ ಅಭ್ಯಾಸದ ಮೇಲೆ ನೀವು ಗಮನ ಹರಿಸದಂತೆ ಮಾಡುತ್ತದೆ. ಸ್ನೇಹಿತರೆ, ಗುರು ಪೌರ್ಣಿಮೆಯ ದಿವಸ ನೀವು ಹೆಚ್ಚಾಗಿ ಮನೆಯಲ್ಲಿ ಗುರುಗಳ ಫೋಟೋ ಅಥವಾ ನಿಮ್ಮ ಶಿಕ್ಷಕರ ಫೋಟೋ ಇದ್ದರೆ ಅವರನ್ನು ಆರಾಧಿಸಿ. ಅಂದರೆ ಅವರಿಗೆ ಹೂವು ಹಣ್ಣು ಅನ್ನು ಇಟ್ಟು ಪೂಜಿಸಿ ಎನ್ನುತ್ತಿಲ್ಲ, ನಿಮ್ಮ ಮನಸ್ಸಲ್ಲೇ ಅವರನ್ನು ಆರಾಧಿಸಿ ಅವರಿಗೆ ಒಂದು ಗೌರವವನ್ನು ಸಲ್ಲಿಸಿ ಸ್ನೇಹಿತರೆ. ಇದು ತುಂಬಾ ಶ್ರೇಷ್ಠವಾದಂತಹ ಆಷಾಢ ಹುಣ್ಣಿಮೆ. ಇನ್ನು ಇಂತಹ ತಪ್ಪನ್ನು ಮಾಡಬಾರದು.
ಹುಣ್ಣಿಮೆ ದಿವಸ ಜನರು ಕೂದಲು ಮತ್ತು ಉಗುರನ್ನು ಕತ್ತರಿಸಬಾರದು. ಈ ದಿನದಂದು ಕೂದಲು ಮತ್ತು ಉಗುರನ್ನು ಕತ್ತರಿಸುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಪೌರ್ಣಮಿದ ದಿನವು ದೇವರ ಆರಾಧನೆಗೆ ಸೀಮಿತವಾದ ದಿನ. ಅಂತಹ ಸಂದರ್ಭದಲ್ಲಿ ನಾವು ಆದಷ್ಟು ಧನಾತ್ಮಕ ರೀತಿಯಲ್ಲಿ ಯೋಚಿಸಬೇಕು, ಧನಾತ್ಮಕವಾಗಿರಬೇಕು. ಕೂದಲು ಮತ್ತು ಉಗುರುಗಳನ್ನು ಕತ್ತರಿಸುವುದರಿಂದ ನಕಾರಾತ್ಮಕ ಆಲೋಚನೆಗಳು ನಮ್ಮಲ್ಲಿ ಸೇರಿಕೊಳ್ಳುತ್ತವೆ. ಇದರಿಂದ ದೇವರ ಪೂಜೆಯ ಮೇಲೆ ಆಸಕ್ತಿ ಕಡಿಮೆ ಆಗುತ್ತದೆ. ಸ್ನೇಹಿತರೆ, ಹುಣ್ಣಿಮೆ ದಿವಸ ಎಷ್ಟೋ ಜನರು ಏನಾಗುತ್ತದೆ ಎನ್ನುವ ಆಲೋಚನೆಯಿಂದ ಅವರ ಕೂದಲನ್ನು ತೆಗೆಸುವುದು, ಮನೆಯಲ್ಲಿ ಉಗುರುಗಳನ್ನು ಕತ್ತರಿಸುವುದು ಮಾಡುತ್ತಾರೆ. ಯಾವುದೇ ಕಾರಣಕ್ಕೂ ಇಂಥ ಕೆಲಸಗಳನ್ನು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾಡಬಾರದು ಸ್ನೇಹಿತರೆ. ಅಮಾವಾಸ್ಯೆ ಹುಣ್ಣಿಮೆ ಅಂತ ಅಲ್ಲ, ಶುಕ್ರವಾರ ಮಂಗಳವಾರ ಕೂಡ ಈ ಕೆಲಸಗಳನ್ನು ಮಾಡಬಾರದು. ಇದರಿಂದಲೂ ನಮ್ಮ ಜೀವನ ಹಾಳಾಗುತ್ತಾ ಹೋಗುತ್ತದೆ ಸ್ನೇಹಿತರೆ. ಎಷ್ಟೋ ಜನಕ್ಕೆ ತುಂಬ ಅನುಮಾನ ಇರುತ್ತದೆ, ಇದು ಎಲ್ಲ ಸುಳ್ಳು, ಇದರಿಂದ ಏನೂ ಆಗುವುದಿಲ್ಲ ಎನ್ನುವ ನಾನಾ ರೀತಿಯ ಅನುಮಾನ ಇಟ್ಟುಕೊಂಡು ಬೇಕಂತಲೇ ಮಾಡಿಕೊಳ್ಳುತ್ತಾರೆ. ಆನಂತರ ಅವರ ಜೀವನ ನೋಡಲಿಕ್ಕೋದರೆ ತುಂಬ ಕೆಟ್ಟ ರೀತಿಯಲ್ಲಿ ಅವರ ಜೀವನ ಇರುತ್ತದೆ ಸ್ನೇಹಿತರೆ. ಇನ್ನು ಈ ಕೆಟ್ಟ ವರ್ತನೆ ಬಿಡಬೇಕು. ಹುಣ್ಣಿಮೆಯ ದಿನದಂದು ನಾವು ಸೋಮಾರಿತನದಿಂದ ದೂರ ಉಳಿಯಬೇಕು. ಯಾವ ವ್ಯಕ್ತಿ ತನ್ನಲ್ಲಿ ಸೋಮಾರಿತನದ ಗುಣಗಳನ್ನು ಹೊಂದಿರುತ್ತಾನೋ ಅವನು ದೇವರ ನಾಮಸ್ಮರಣೆಯಲ್ಲಿ ಆಗಿರಬಹುದು, ಜಪ ತಪಗಳಲ್ಲಿ ಆಗಿರಬಹುದು, ಅಥವಾ ಪೂಜೆ ಪುನಸ್ಕಾರಗಳಲ್ಲಿ ಆಗಿರಬಹುದು, ಯಾವುದೇ ರೀತಿಯಾದ ಆಸಕ್ತಿಯನ್ನು ಹೊಂದಿರುವುದಿಲ್ಲ. ಅವನು ಎಲ್ಲ ಕೆಲಸಗಳಿಂದ ದೂರವಿರಲು ಬಯಸುತ್ತಾನೆ. ಆಧ್ಯಾತ್ಮಿಕ ತೃಪ್ತಿಯನ್ನು ಅನುಭವಿಸಬೇಕಾದರೆ ನಾವು ಸೋಮಾರಿತನವನ್ನು ತ್ಯಜಿಸುವುದು ಉತ್ತಮ. ಇನ್ನು ತುಳಸಿ ಗಿಡಕ್ಕೆ ಸಂಬಂಧಿಸಿದ ಈ ತಪ್ಪುಗಳನ್ನು ಮಾಡದಿರಿ. ತುಳಸಿ ಎಲೆಗಳಿಗೆ ಸಂಬಂಧಿಸಿದಂತೆ ಅನೇಕ ವಿಚಾರಗಳನ್ನು ನಮ್ಮ ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಶಾಸ್ತ್ರಗಳಲ್ಲಿ ಪೌರ್ಣಮಿ ದಿನದಂದು ತುಳಸಿ ಎಲೆ ಕೀಳುವುದನ್ನು ನಿಷೇಧಿಸಲಾಗಿದೆ. ಏಕೆಂದರೆ ತುಳಸಿ ಎಲೆ ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ಪ್ರಿಯವಾದ ಗಿಡವಾಗಿದೆ. ಈ ದಿನದಂದು ತುಳಸಿ ಎಲೆಗಳನ್ನು ಕೀಳುವುದರಿಂದ ನಾವು ಪಾಪದಲ್ಲಿ ಪಾಲುದಾರರಾಗುತ್ತೇವೆ. ಹಾಗಾಗಿ ಹುಣ್ಣಿಮೆಯ ದಿನದಂದು ತುಳಸಿ ಎಲೆಗಳನ್ನು ಕೀಳುವುದಾಗಲಿ ಅದಕ್ಕೆ ನೀರನ್ನು ನೀಡುವುದಾಗಲಿ ಮಾಡಬಾರದು. ಈ ದಿನ ತುಳಸಿಯನ್ನು ಪೂಜಿಸುವುದು ಒಳ್ಳೆಯದ್ದು. ಸ್ನೇಹಿತರೆ, ತುಳಸಿ ಗಿಡ ಯಾರ ಮನೆಯಲ್ಲಿ ಇರುತ್ತದೆಯೋ ಅಂಥವರ ಮನೆಯಲ್ಲಿ ತುಂಬ ಅದೃಷ್ಟ ಹಾಗೂ ಲಕ್ಷ್ಮೀ ದೇವಿ ನೆಲೆಸುತ್ತಾಳೆ. ಅಂತಹ ತುಳಸಿ ಗಿಡವನ್ನು ನಾವು ಹಾಳಾಗದ ರೀತಿ ನೋಡಿಕೊಳ್ಳಬೇಕು. ಎಷ್ಟೋ ಜನಕ್ಕೆ ತುಳಸಿ ಗಿಡದ ಮಹತ್ವವೇ ತಿಳಿದಿರುವುದಿಲ್ಲ. ಅದನ್ನು ಹೇಗೆ ಬೇಕಾಗೆ ಬೇಕಾಬಿಟ್ಟಿ ಬೆಳೆಸುತ್ತಾರೆ, ಬೇಕಾಬಿಟ್ಟಿ ನೋಡಿಕೊಳ್ಳುತ್ತಾರೆ. ನಾವು ಪ್ರತಿನಿತ್ಯ ಎದ್ದು ಗೃಹಿಣಿಯರು, ಅದರಲ್ಲೂ ಗೃಹಿಣಿಯರು ಮನೆಯಲ್ಲಿ ತುಳಸಿ ಗಿಡ ಇದ್ದರೆ ಅದಕ್ಕೆ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು. ಇನ್ನು ಪುರುಷರು ಬೆಳಗಿನ ಜಾವ ತುಳಸಿ ಗಿಡವನ್ನು ಮುಟ್ಟಿ ನಮಸ್ಕರಿಸಿ ನಿಮ್ಮ ದಿನವನ್ನು ಆರಂಭಿಸುವುದರಿಂದ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತದೆ ಸ್ನೇಹಿತರೆ. ಇನ್ನು ಹುಣ್ಣಿಮೆ ದಿನ ಈ ಬಣ್ಣದ ಬಟ್ಟೆಯನ್ನು ಧರಿಸಬೇಡಿ. ಪೌರ್ಣಿಮೆ ಅಥವಾ ಹುಣ್ಣಿಮೆಯ ದಿನದಂದು ಜನರು ಕಪ್ಪು ಅಥವಾ ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಬಾರದು. ಈ ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ವ್ಯಕ್ತಿಯು ನಕಾರಾತ್ಮಕ ಶಕ್ತಿಯನ್ನು ಎದುರಿಸುತ್ತಾನೆ. ಪೌರ್ಣಿಮಾ ದಿನದಂದು ನಾವು ನದಿಗಳತ್ತ ಸ್ನಾನಕ್ಕೆ ಹೋಗಬಹುದು ಅಥವಾ ಇನ್ನಿತರ ಕೆಲಸಕ್ಕಾಗಿ ಹೊರಗಡೆ ಹೋಗಬಹುದು. ಅಂತಹ ಸಂದರ್ಭದಲ್ಲಿ ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ನಕಾರಾತ್ಮಕ ಶಕ್ತಿಗಳು ಬೇಗನೆ ನಮ್ಮತ್ತ ಆಕರ್ಷಿತವಾಗುತ್ತದೆ. ಈ ದಿನದಂದು ನಾವು ಹಳದಿ, ಹಸಿರು, ಕೆಂಪು, ಹಳದಿ ಬಣ್ಣದಂತಹ ಬಟ್ಟೆಯನ್ನು ಧರಿಸುವುದು ಉತ್ತಮ ಸ್ನೇಹಿತರೆ.
ಸುಮ್ಮನೆ ಅಹಂಕಾರದಲ್ಲಿ ಅಥವಾ ನಿಮ್ಮ ಬೇಜವಾಬ್ದಾರಿತನದಲ್ಲಿ ಯಾವುದೇ ಕೆಟ್ಟ ಕೆಲಸಗಳನ್ನು ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಖಂಡಿತ ನಾವೊಂದು ಸಾರಿ ತೆಗೆದುಕೊಳ್ಳುವ ನಿರ್ಧಾರಗಳು ನಮ್ಮ ಜೀವನವನ್ನೇ ಹಾಳು ಮಾಡಿಬಿಡುತ್ತದೆ. ಏಕೆಂದರೆ ಹುಣ್ಣಿಮೆಗಳಲ್ಲಿ, ಅಮಾವಾಸ್ಯೆಗಳಲ್ಲಿ ದುಷ್ಟಶಕ್ತಿಗಳಿಗೆ ಹೆಚ್ಚಿನ ಶಕ್ತಿ ಇರುತ್ತದೆ ಸ್ನೇಹಿತರೆ. ಅಂತಹ ದಿನಗಳಲ್ಲಿ ನಾವು ಯಾವುದೇ ಕಾರಣಕ್ಕೂ ನಾವು ಒಳ್ಳೆಯ ಸ್ಥಳಗಳಿಗೆ ಹೋಗಬೇಕು ಹೊರತು ಕೆಟ್ಟ ಕೆಟ್ಟ ಸ್ಥಳಗಳಿಗೆ ಹೋಗಬಾರದು. ನೀವು ಹುಣ್ಣಿಮೆ ದಿವಸ ಸಾಧ್ಯವಾದರೆ ಯಾವುದಾದರೂ ದೇವಾಲಯಕ್ಕೆ ತೆರಳಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಅಭಿಷೇಕವನ್ನು ಮಾಡಿಸಿ, ಆನಂತರ ನೈವೇದ್ಯವನ್ನು ಸೇವಿಸಿ ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಯಲ್ಲಿ ನಿಮ್ಮ ಮನೆ ದೇವರ ಅಥವಾ ನಿಮ್ಮ ಕುಲದೇವರ ಪೂಜೆಯನ್ನು ಮಾಡುತ್ತಾ ಬನ್ನಿ. ಹೀಗೆ ನಿಯಮಿತವಾಗಿ ನೀವು ಪೂಜೆ ಪುನಸ್ಕಾರಗಳನ್ನು ಹುಣ್ಣಿಮೆ ದಿವಸ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಅನುಕೂಲ ಆಗುತ್ತದೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಈಗ ನಾನು ತಿಳಿಸಿದಂತಹ ಈ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬಾರದು. ನೀವು ಆಹಾರ ಸೇವನೆಯಲ್ಲಾಗಲಿ ಹಾಗೂ ತುಳಸಿಯನ್ನು ಪೂಜಿಸುವುದರಲ್ಲಾಗಲಿ ಹಾಗೂ ನೀವು ಧರಿಸುವ ವಸ್ತ್ರದಲ್ಲಾಗಲಿ ನಾನು ತಿಳಿಸಿದ ಈ ಮೇಲೆ ತಿಳಿಸಿದ ಈ ತಪ್ಪುಗಳನ್ನು ಮಾಡಲಿಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಡಿ ಸ್ನೇಹಿತರೆ. ಎಷ್ಟೋ ಜನರಿಗೆ ಈ ಹುಣ್ಣಿಮೆಯಲ್ಲಿ ಏನಾಗುತ್ತದೆ, ಅಮಾವಾಸ್ಯೆ ದಿವಸ ಏನಾಗುತ್ತದೆ ಎನ್ನುವ ತುಂಬ ಅನುಮಾನಗಳು ಅಥವಾ ಅವರ ಮನಸ್ಸಲ್ಲಿ ಕೆಲವು ಆಲೋಚನೆಗಳು ಕಾಡುತ್ತಾ ಇರುತ್ತವೆ. ಯಾವುದೇ ಕಾರಣಕ್ಕೂ ಕೆಲವು ಮೂಲಗಳನ್ನು ನಾವು ಕೆದಕಲಿಕ್ಕೆ ಹೋಗಬಾರದು. ಏಕೆಂದರೆ ನಮ್ಮ ಹಿರಿಯರು ಸುಮ್ಮನೆ ಮಾಡಿರುವುದಿಲ್ಲ ಸ್ನೇಹಿತರೆ. ಅದಕ್ಕೆ ಅದರದ್ದೇ ಆದ ಒಂದು ವೈಜ್ಞಾನಿಕ ಕಾರಣ ಇರುತ್ತದೆ, ಅದಕ್ಕೆ ಅದರದ್ದೇ ಆದ ಶಕ್ತಿ ಇರುತ್ತದೆ. ನೀವು ಎಷ್ಟೋ ಸಾರಿ ಗಮನಿಸಬಹುದು, ದುಷ್ಟ ಶಕ್ತಿಗಳಿಗೆ ಹೆಚ್ಚು ಪೌರ್ಣಮಿ ಅಮಾವಾಸ್ಯೆ ದಿನಗಳಲ್ಲಿ ಶಕ್ತಿ ಇರುತ್ತದೆ. ಹಾಗಾಗಿ ಆ ದಿನಗಳಲ್ಲಿ ಹೆಚ್ಚಾಗಿ ನೀವು ಜಾಗರೂಕರಾಗಿರಿ. ಇನ್ನು ನೀವು ಈಗ ಜುಲೈ 10ರಂದು ತುಂಬಾ ಶ್ರೇಷ್ಠವಾದ ಹುಣ್ಣಿಮೆ ಸ್ನೇಹಿತರೆ. ಆ ಹುಣ್ಣಿಮೆ ದಿವಸ ನೀವು ನಿಮ್ಮ ಗುರುಗಳನ್ನು ಹಾಗೂ ನಿಮ್ಮ ಶಿಕ್ಷಕರನ್ನು ಪೂಜಿಸಿ ಹಾಗೂ ಮನೆಯಲ್ಲಿ ವಿಷ್ಣು ದೇವರ ಆರಾಧನೆಯನ್ನು ಮಾಡಿ, ಅಥವಾ ವಿಷ್ಣು ದೇವರ ವಿಗ್ರಹ ಫೋಟೋ ಇಲ್ಲದಿದ್ದಲ್ಲಿ ಒಂದು ಯಾವುದಾದರೂ ವಿಷ್ಣು ದೇವನ ದೇವಾಲಯಕ್ಕೆ ಅಥವಾ ವೆಂಕಟೇಶ್ವರ ಸ್ವಾಮಿಯ ದೇವಾಲಯಕ್ಕೆ ಹೋಗಿ ಅವರ ಮಂತ್ರಗಳನ್ನು ಪಠಿಸಿ ಅವರ ಆರಾಧನೆಯನ್ನು ಮಾಡಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಬನ್ನಿ ಸ್ನೇಹಿತರೆ. ಖಂಡಿತ ನಿಮ್ಮ ಜೀವನದಲ್ಲಿ ಯಶಸ್ಸು ಏಳಿಗೆಯನ್ನು ನೀವು ಬಯಸುತ್ತೀರಾ ಅಂದರೆ ಈ ಕೆಲಸಗಳನ್ನು ಮಾಡಿದರೆ ಖಂಡಿತ ನಿಮ್ಮ ಜೀವನ ಸುಖಮಯವಾಗಿರುತ್ತದೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ಲಕ್ಷ್ಮೀದೇವಿ ವೆಂಕಟೇಶ್ವರ ಸ್ವಾಮಿ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.